ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಇವತ್ತು ನಾವು ಜನಗಳಲ್ಲಿ ಅಪ್ಪಾಜಿ ಅಮ್ಮನ ನೋಡ್ತಾ ಇದ್ದೀವಿ. ಈ ದಿನ ಇವತ್ತು ಅಪ್ಪು ಅವ್ರದ್ದು PRK ಪ್ರೊಡಕ್ಷನ್ಸಲ್ಲಿ ಒಂದು Kavaludaari ಸಿನಿಮಾ ರಿಲೀಸ್ ಆಗಿದೆ. ಆಮೇಲೆ ಶಿವಣ್ಣ ಅವ್ರದ್ದು ಕವಚ ಒಂದು ಚೆನ್ನಾಗಿ ಹೋಗ್ತಾ ಇದೆ. ನಾವು ಇವತ್ತಿನ ದಿನ ನಾನು ಒಂದು ಹೊಸ ಸಿನಿಮಾ ಮಾಡ್ತಾಯಿದ್ದೀನಿ, ಅಪ್ಪನ ಅಂಗಿ ಅಂತ. ಅಪ್ಪನ ಅಂಗಿ ಇದು ಬರೀ ವಸ್ತ್ರ ಅಲ್ಲ, ಅಸ್ತ್ರ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ವಿ. ಅಮ್ಮನ ಮನೆ ನಂತರ ಅದೇ ಟೀಮ್ ಜೊತೆ ಈ ಸಿನಿಮಾ ಮಾಡ್ತಾಯಿದ್ವಿ. ನಮ್ಮ ಅಪ್ಪಾಜಿ ಅವ್ರ ತಂದೆಯವ್ರದ್ದೊಂದು ಜುಬ್ಬ ಸಿಕ್ತು ನಮಗೆ, ಅದನ್ನು ಇಟ್ಕೊಂಡು ಪ್ರೇರೇಪಣೆಯಾಗಿ ಅಪ್ಪನ ಅಂಗಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ವಿ. ಇದು ನಿಮ್ಮ ತಂದೆಯ ಸಿನಿಮಾ, ಬಹುಶಃ ಅಪ್ಪಾಜಿ ಹುಟ್ಟಿದಬ್ಬಕ್ಕೆ ಅದು ಸೆಟ್ ಏರ್ತಾ ಇದೆ ಅಂತ ಅಂದ್ಕೊಂಡಿದ್ದೀವಿ. ಹಾಗೂ 24ನೇ ತಾರೀಕು ಅಪ್ಪಾಜಿಯವ್ರ ಹುಟ್ಟಿದಬ್ಬ ಬರುತ್ತೆ. ಆವತ್ತು ಕಲಾಕ್ಷೇತ್ರದಲ್ಲಿ ಕನ್ನಡ ಚಲನಚಿತ್ರ ಅಕಾಡೆಮಿಯವರು ಎಲ್ಲ ಸೇರ್ಕೊಂಡು ಒಂದು ಫಂಕ್ಷನ್ ಇದೆ, ತಾವೆಲ್ಲರೂ ಬನ್ನಿ. ಯೋಗರಾಜ್ ಭಟ್ ಅವರು ಕಾರ್ಯಕ್ರಮನ ನಿರೂಪಣೆ ಮಾಡ್ತಾಯಿದ್ದಾರೆ. ಹಾಗೂ ನಿಸಾರ್ ಅಹಮದ್ ಅವರು ಅದೇ ಅಧ್ಯಕ್ಷರು ಇದು ವಹಿಸ್ತಾ ಇದ್ದಾರೆ. ನಾವೆಲ್ಲರೂ ಬರ್ತೀವಿ, ನೀವು ಬನ್ನಿ. ಇದು ನಮ್ಮ ಅಪ್ಪಾಜಿದಲ್ಲ, ನಿಮ್ಮ ಅಪ್ಪಾಜಿದು. ಎಲ್ರಿಗೂ ಒಳ್ಳೆಯದಾಗಲಿ.
ಮತ್ತೊಂದು ಇನ್ನೊಂದು ಹೇಳಿದ್ರಿ, ಮೂವರು ಸೇರಿ ಒಟ್ಟು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ.
ಅದು PRK ಪ್ರೊಡಕ್ಷನ್ಸಲ್ಲಿ ಈಗ 3 ಜನ ಸೇರಿ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀವಿ. ಕತೆ ಹುಡುಕ್ತಾ ಇದ್ದೀವಿ, ಇನ್ನೂ ಯಾವುದು ಸೆಟ್ ಆಗಿಲ್ಲ. ಆದ ತಕ್ಷಣ ಒಬ್ಬ ನಿರ್ದೇಶಕರನ್ನ ಹುಡುಕಿ ಈ ಪ್ರೊಡಕ್ಷನಲ್ಲಿ ಆದಷ್ಟು ಬೇಗ ನಾವು 3 ಜನ ಸೇರಿ ಸಿನಿಮಾ ಮಾಡಿ ಅದೇ ನನ್ನ ಮಕ್ಕಳು ಮಾಡಬೇಕು ಅಂತ ನಾವೆಲ್ಲ ಆಸೆ ಪಟ್ಟಿದ್ದೀವಿ, ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್ ಸೇರಿ. ಸೊ ನೀವೆಲ್ಲರೂ ನಿಮ್ಮ ಒಂದು ಪ್ರೋತ್ಸಾಹನ ಇದ್ದರೆ ನಾವೆಲ್ಲ ಸೇರಿ ಮಾಡ್ತೀವಿ.
ಅಪ್ಪಾಜಿಯವ್ರು ನಟಿಸಿರುವಂಥ ಸಿನಿಮಾಗಳು ಇವತ್ತಿಗೂ ಎವರ್ಗ್ರೀನ್ ಆಗಿದೆ. ಸೊ ಆ ಥರ ಅಣ್ಣವ್ರು ಯಾವ್ದಾದ್ರು ಟ್ರಿಪಲ್ ಆಕ್ಟಿಂಗ್ ನಟಿಸಿರುವಂಥ ಯಾವ್ದಾದ್ರು ಸಿನಿಮಾನ ಇನ್ಸ್ಪೈರ್ ಆಗಿ ಯಾವ್ದಾರು ಒಂದು ಸಿನಿಮಾ ಮಾಡ್ತಾರದು ಯಾವ್ದಾದ್ರು?
ಅಪ್ಪಾಜಿ ಅವ್ರ ಥರ ಒಬ್ಬರೇ 3 ಜನ ಮಾಡೋಕೆ, 3 ಜನ ಸೇರಿ ಒಂದು ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ. ಈಗ ಅವರೊಬ್ಬರೇ ಮಾಡ್ತಿದ್ರು, ಇದ್ರಲ್ಲಿ ನಾವು 3 ಜನ ಮಾಡಬೇಕಪ್ಪಾಜಿ. ಯಾಕಂದರೆ ಆ ಸ್ಥಾನ ಪಡೆಯೋಕ್ಕೆ ಯಾರಿಂದನೂ ಆಗಲ್ಲ. ಅದು ದೇವರು ಕಳಿಸಿರೋದು ಅವ್ರನ್ನ. ಅವರ ನಿಟ್ಟಿನಲ್ಲಿ ನಾವು ಹೋದರೆ ಸಾಕು, ಅವ್ರ ಹೆಸರು ಕಾಪಾಡಿದ್ರೆ ಅಷ್ಟು ಸಾಕಪ್ಪಾಜಿ. ಸರಿಯವ್ವ?